ಪ್ರಶಾಂತ್ ಮೈಲ ಅಂತ ಸ್ಟೇಟ್ ಪ್ರಶಾಂತ್ ಬೈಗೋಲ ಸರ್ ಪ್ರಶಾಂತ್ ಮಹೋಳ ಅಂತ ಸರ್ ಪ್ರಶಾಂತ್ ಮೈಲ ಸ್ಕ್ರೀನ್ ಸ್ಕ್ರೀನಲ್ಲೂ ಹೇಳಿದ್ದೆ ನಾನು ಹೌದು ಸರ್ ಇದು ಮೂವಿ ಸ್ಟಾರ್ಟ್ ಆಗೋದು ಕೂಡ ಅಣ್ಣವರು ವಯಸ್ಸಿದ್ದಾರೆ ಎಂಡ್ ಆಗೋದು ಇದು ಸರ್ ನಿಮ್ಗೆ ಹೇಗೆ ಅನ್ನಿಸ್ತು ಏನು ಅಂತ ಚಪ್ಪಾಳೆ ನೋಡೋಕ್ಕೆ ಹೋಗ್ತಾ ಖುಷಿ ಖುಷಿಯಾಯಿತು ನನಗಂತೂ ತುಂಬ ಖುಷಿ ಆಯಿತು ಸರ್ ಇದಕ್ಕೆಲ್ಲ ಸಪೋರ್ಟ್ ತುಂಬ ಜನ ಸಪೋರ್ಟ್ ಮಾಡಿದ್ರು ನಾವು ಟೆಕ್ನಿಷಿಯನ್ಸ್ ಆಗಿರ್ಬೋದು ಆ್ಯಂಡ್ ಆ್ಯಕ್ಟಿಂಗ್ ವೈಸ್ ಅದೆಲ್ಲ ನೀವೇ ಹೇಳ್ಬೇಕು ಆ್ಯಂಡ್ ಪ್ರೊಡ್ಯೂಸರ್ಸ್ ಅಂತ ಹೇಳಿದ್ರೆ ಈಗ ಬಂದಿದ್ದಾರೆ ನನ್ನ ಪ್ರೊಡ್ಯೂಸರ್ಸ್ ಎಲ್ಲ ಇಲ್ಲೇ ಇದ್ದಾರೆ ನಾವು ಅಂತ ಅಲ್ಲ ಚಂದ್ರ ವನಿತಾ ರಘುಪ್ರಸಾದ್ ಶಿವಕುಮಾರ್ ರಾಜೇಶ್ ಎಲ್ಲ ತುಂಬ ಜನ ಬಂದಿದ್ದಾರೆ ಇಲ್ಲೇ ಇದ್ದಾರೆ ಇಲ್ಲ ಪ್ರೊಡ್ಯೂಸರ್ಸು ಸೊ ಎಲ್ಲರೂ ಸೇರಿ ಮಾಡಿರುವಂಥ ಚಿತ್ರ ಸರ್ ಇದು ಹೇಳಬೇಕು ಮಯೂರಡ್ ಸೂರಿಯಿಂದ ಇದೊಂದು ಇದು ಎರಡನೇ ಚಿತ್ರ ಫಸ್ಟ್ ಒಂದು ಗ್ಲಿಯಿಂದ ಪಾರ್ಸಲ್ ಅಂತ ಒಂದು ಶಾ ಫಿಲ್ಮ್ ಮಾಡಿದ್ದೆ ಅದಾದ್ಮೇಲೆ ಎಲ್ವೂರ್ ಆಫ್ ಥರ ಬಂದಿತ್ತು ಅದು ಒಂದೆರಡು ಮೂವಿ ಮಾಡಿ ನಿಂತು ಆಯ್ತು ನಿಂತು ಹದಿನಲ್ಲಿ ಇದು ಮಾಡಿದ್ರು ಜರ್ನಿ ಇಸ್ ಗೋಯಿಂಗ್ ಇಂಡಸ್ಟ್ರಿ ಸೊ ಒಂದು ಒಳ್ಳೆ ಪ್ರಯತ್ನ ಮಾಡಬೇಕು ಅಂತ ಒಂದು ಹೊಸದಾಗಿ ಏನಾದ್ರು ಪ್ರಯತ್ನ ಮಾಡಬೇಕು ಅಂತ ಒಂದು ಡಿಸೈಡ್ ಮಾಡಿದ್ದಂಥದ್ದು ಬ್ಯಾಂಕ್ ಕಂಪ್ಲೀಟ್ ಸಿಂಗ್ ಸೌಂಡಲ್ಲಿ ಮಾಡಿರುವಂಥ ಮೂವಿ ನೀವು ಕೇಳಿಸ್ಕೊಂಡಿರ್ಬೋದು ನಿಮಗೆ ಸೌಂಡ್ ಹೆಂಗೆ ಅನಿಸ್ತು ಏನೋ ಅಂತ ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ ಅಂತ ರಿಷಾನ್ ರೀತಿ ಅಂತ ಇಟ್ ಇಟ್ ಅ ವೆರಿ ಗುಡ್ ಜಾಬ್ ಒಳ್ಳ ಕೆಲಸ ಮಾಡಿದ್ದಾರೆ ಅಂತ ಆ್ಯಂಡ್ ಎಡಿಟರ್ ಒಂದು ಉಜ್ವಲ್ ಗೌಡ ಅಂತ ಉಜ್ವಲ್ ಗೌಡ ಮಾಡಿದ್ದಾರೆ ಆ್ಯಂಡ್ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಇದು ನಿಮಗೆ ಮೂವಿ ನೋಡೋದಿಲ್ಲ ಅನ್ಸೋದು ಲೈಟಿಂಗ್ ಪ್ಯಾಟರ್ನ್ಸ್ ಆಗಿರ್ಬೋದು ಏನಾಗಿರ್ಬೋದು ಪಾಂಡಿಯನ್ಸ್ ಪಾಂಡಿಯನ್ ಗುರುಪುರ್ ಫಸ್ಟ್ ಫಸ್ಟ್ ಏಳು ವರ್ಷದಿಂದ ನಾನು ಮೂವಿ ನೋಡೋದು ನಿಮಗೆ ಕ್ಯಾಮ್ರಾವು ಇರಲಿ ಹೋಗಿ ಕ್ಯಾಮ್ರಾವನ್ನು ನಮಗೆ ಸೊ ಒಂದು ಒಳ್ಳೆ ಬಾಂಡಿಂಗ್ ಇರೋದ್ರಿಂದ ಒಂದು ಒಳ್ಳೆ ಚಿತ್ರ ಬಂತು ಅಂತ ನನಗೆ ಅನ್ನಿಸ್ತಾ ಇದೆ ನಿಮಗೆಲ್ಲ ಖುಷಿಯಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಲಕ್ಷಿ ಸೊ ಸರ್ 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 ತರ್ಟಿ ತ್ರೀ ಮಿನಿಟ್ಸ್ ಇದೆ ಮೂವತ್ತ್ಮೂರು ನಿಮಿಷ ಇದೆ ಸರ್ ಸರ್ ಫೀಚರ್ ಫಿಲ್ಮಗೂ ಶಾರ್ಟ್ ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅನ್ನಿಸ್ತಾ ಆ್ಯಂಡ್ ಫೀಚರ್ ಫಿಲ್ಮ್ ನಾನು ಮಾಡಿದ್ರೆ ನೋಡ್ತೀನಿ ಅಂತ ನನಗೆ ಗ್ಯಾರಂಟಿ ಇಲ್ಲ ಟು ಬಿ ಫ್ರೆಂಡ್ ನಿಜ ಸರ್ ಸರ್ ನಮ್ಗೆ ಏನಂದರೆ ನಾನು ಹೇಳ್ದವ ಸರ್ ಆಲ್ರೆಡಿ ಎರಡು ಮೂವಿ ನಿಂತು ಹೋಗಿದ್ದೆ ಅದಕ್ಕಿಂತ ಮುಂಚೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ ಇದೆಲ್ಲ ಎಕ್ಸ್ಪೀರಿಯನ್ಸ್ ಅಲ್ಲಿ ಎಕ್ಸ್ಪೀರಿಯೆನ್ಸಲ್ಲಿ ನಮಗಿದ್ದು ಬಡ್ಜೆಟ್ ಲಿಮಿಟ್ಸಲ್ಲಿ ನಾವು ಏನು ಕೊಡ್ಬೋದು ಏನು ನೋಡಿಸ್ಬೋದು ಅಂತ ನನಗೆ ಬೇರೆ ಒಂದು ಆಪ್ಷನ್ ಕಾಣಿಸ್ಲಿಲ್ಲ ನಮ್ಗೆ ಇದ್ದಿದ್ದ ಬಡ್ಜೆಟು ಸರಿ ಇದ್ದು ಕ್ರಾಸ್ ಮಾಡಿ ನಾನು ಏನು ಮಾಡೋಕ್ಕಾಗಲ್ಲ ಈ ಬಜೆಟ್ ನಾನು ಮೂವಿ ಅಂತೂ ಮಾಡೋಕ್ಕಾಗಲ್ಲ ಇಸ್ ಏನು ಮಾಡ್ಬೋದು ಅಂತ ಕೇಳಿದಾಗ ನನ್ನ ಫ್ರೆಂಡ್ ಸರ್ಕಲ್ ಹತ್ರ ಎಲ್ಲ ಮಾತಾಡಿ ನನ್ನ ಕಡೆಯಿಂದ ಇಷ್ಟ ಆಗುತ್ತೆ ಆ್ಯಂಡ್ ಮೇಯ್ಡಿಂಗ್ ಗಣೇಶ್ ರಾಜು ಅಂತ ಅವರು ಬಂದಿಲ್ಲ ಈ ಮೈನ್ ಪ್ರೊಡ್ಯೂಸರ್ ಅವರು ಕೂಡ ನಾನು ಏನು ಮಾಡ್ಬೋದು ಅಂತ ಅಂದ್ಕೊಂಡಾಗ ಇದೊಂದು ಐಡಿಯಾ ಬಂತು ಚಿಂಗ್ ಶ್ರೆ ಇನ್ನು ಶಾರ್ಟ್ ಫಿಲ್ಮು ಸ್ವಲ್ಪ ದೊಡ್ಡದಾಗೆ ಮಾಡೋ ಅಂತ ಪ್ಲಾನ್ ಮಾಡ್ಕೊಂಡಿ ಮೇಡಮ್ ಅವ್ರು ಹೇಳ್ತಾಯಿದ್ರು ಇನ್ನೂ ಯಾವುದು ಶಾರ್ಟ್ ಫಿಲ್ಮ್ಗೆ ಆ್ಯಂಕರ್ ಆಗಿರಲಿಲ್ಲ ಅಂತ ಹೇಳ್ತಾಯಿದ್ರು ಯಾ ಸೊ ಒಂದ್ಸಲ ಮಾಡೋಣ ಒಂದ್ಸಲ ಟ್ರೈ ಮಾಡಿ ನೋಡೋಣ ಹೇಗಾಗುತ್ತೆ ಏನು ಅಂತ ಆ್ಯಂಡ್ ಸ್ವಲ್ಪ ಖರ್ಚು ಸ್ವಲ್ಪ ಜಾಸ್ತಿ ಮಾಡಿಕೊಡೋ ಮಾಡ್ಕೊಂಡು ನಮ್ಮ ಬಜೆಟ್ ಏನಿತ್ತು ಅವರು ಮೂವಿ ಭೂವಿ ಅಂತ ಮಾಡೋಕ್ಕಾಗ ಶಾಪಿಂಗ್ ಮಾಡಿ ಕೊಡೋಣ ಅಂತ ಕೊಟ್ಟಿದ್ದೀನಿ ಸರ್ ಆ್ಯಂಡ್ ಮೂರು ಅವರು ಇದನ್ನು ನಾನು ಹೇಗೆ ಹಿಂಗ್ ಕೊಡಬೇಕು ಏನು ನನಗೂ ಗೊತ್ತಿಲ್ಲ ಜನಗಳಿಗೆ ಹೇಗೆ ತಲುಪಿಸ್ಬೇಕು ಅಂತ ನನಗೂ ಗೊತ್ತಿಲ್ಲ ಸೊ ಅದಕ್ಕೋಸ್ಕರ ನಿಮಗೆ ಇದು ಮಾಡ್ತಾಯಿದ್ದೀನಿ ಸರ್ ಸರ್ ನನಗೆ ಬೇರೆ ಏನು ಆಪ್ಷನ್ಸ್ ಅನ್ನೋ ಗೊತ್ತಾಗಲಿಲ್ಲ ಸರ್ ಒಂದು ಏನಂದರೆ ಈಗ ಸರ್ ನನ್ನದು ಯೂಟ್ಯೂಬ್ ಚಾನಲ್ ಇದೆ ನನ್ನ ಯೂಟ್ಯೂಬ್ ಚಾನಲ್ ಇದೆ ಅಫ್ಕೋರ್ಸ್ ಅದು ನಿಮ್ಗೆ ಸಬ್ಸ್ಕ್ರೈಬರ್ಸು ಮತ್ತು ಎಲ್ಲ ಕೌಂಟ್ ಆಗುತ್ತೆ ಮೋ ಮೋಸ್ಟ್ ಆಫ್ ದ ಥಿಂಗ್ ಇಲ್ಲಿ ಏನಂದರೆ ನಾನು ಅದಕ್ಕೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ ಲಾಸ್ಟ್ ಪೇ ನಾನು ಏನು ಅಂದ್ಕೊಂಡ್ರೆ ಟ್ವೆಂಟಿ ರುಪೀಸ್ ಈಗ ನೀವು ಯಾವ್ದಾದ್ರು ಒಂದು ಮೂವಿ ನೋಡೋಕ್ಕೆ ಹೋದಾಗ ನೀವು ಫಸ್ಟು ಟಿಕೆಟ್ ಕೊಟ್ಟು ನೋಡ್ತೀರಾ ಇಷ್ಟ ಆದರೆ ಇಷ್ಟ ಆಗ್ತಾ ಇದ್ರು ಒಂದ್ಸಲ ದುಡ್ಡು ಕೊಟ್ಟು ನೋಡ್ತೀರಾ ಇಲ್ಲಿ ನಾನು ನಿಮ್ಗೆ ಇಷ್ಟ ಆದರೆ ಒಂದು ಇಪ್ಪತ್ತು ರೂಪಾಯಿ ಜಸ್ಟ್ ಲೈಕ್ ಟೋಕನ್ ಆಫ್ ಅಪ್ರಿಸಿಯೇಷನ್ ಅಂತ ಹೇಳಿ ಇಫ್ ಯು ಇಂಟ್ರೆಸ್ಟ್ ಇಫ್ ಯು ರಿಯಲಿ ಲೈಕ್ ಇಟ್ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಯಿತು ಅಂದ್ರೆ ಕೊಡ್ಬೋದು ಆ್ಯಂಡ್ ಇಲ್ಲ ಆ್ಯಕ್ಟಿಂಗ್ ಇಷ್ಟ ಆಗಿರ್ಬೋದು ಇಲ್ಲ ಸಿನಿಮಾಟೋಗ್ರಫಿ ಇಷ್ಟ ಆಗಿರ್ಬೋದು ಇಲ್ಲ ಮ್ಯೂಸಿಕ್ ಇಷ್ಟ ಆಗಿರ್ಬೋದು ಏನೋ ಹೋಗತಾ ಇರೋ ಥರ ಒಂದು ಇಪ್ಪತ್ತು ರೂಪಾಯಿ ಅದು ಕೊಟ್ಟರೆ ನಮಗೂ ಹೆಲ್ಪ್ ಆಗುತ್ತೆ ಆ್ಯಂಡ್ ಇನ್ನೊಂದೇನಂದ್ರೆ ಇದೇನಾದ್ರು ಸಕ್ಸಸ್ ಆದರೆ ಮುಂದೆ ನಂತರ ನೂರು ಜನ ಬರ್ತಾರೆ ಶಾರ್ಟ್ ಫಿಲ್ಮ್ ಇದ್ದಾವೆ ಏನೋ ಇದೆ ಅಂತ ಈಗ ಫೇಲ್ ಆಯಿತು ಅಂದ್ರೆ ಅವನು ಆಲ್ರೆಡಿ ಮಾಡಿಬಿಟ್ಟಿದ್ದಾನೆ ಇದು ಬೇಡ ಅಂತ ಸುಮ್ಮ ಆಗ್ತಾರೆ ದುಡ್ಡು ಸೇವೆ ಮಾಡ್ಕತ್ತಾರೆ ಸೊ ದಿಸ್ ಈಸ್ ಅ ಎಸ್ ಸರ್ ಅಂದ್ರೆ ಅದನ್ನೇ ಮಾರ್ಕೆಟಿಂಗ್ ಮಾಡೋದು ಯು ಕ್ಯಾನ್ ಡೂ ಸರ್ ಡೂ ದೋ ಯೆಸ್ ಮಾಡಿದ್ರೆ ಗೋಡಿ ಸರ್ ಬಂತು ದೇವ್ಬಿಟ್ಟು ಮಾರ್ಕೆಟಿಂಗ್ ಮಾಡಿ please ಅಂತ ಹೇಳಿದ್ವಿ ಸರ್ ಯೆಸ್ ಸರ್ ಎಕ್ಸ್ ಆಬ್ಸಲ್ಯೂಟ್ಲಿ ಯೆಸ್ ಸರ್ ನಾನು ಅಂದ್ರೆ ಕಾನ್ಸೆಪ್ಟ್ಸ್ ರೆಡಿ ಇದೆ ಸರ್ ಕಾನ್ಸೆಪ್ಟ್ಸ್ ಕೂಡ ರೆಡಿ ಇದೆ ನಾವು ಆಲ್ರೆಡಿ ಸಾರಿ ಸರ್ 10 ಕಿಲೋ ಪ್ರೆಸೆಂಟೇಜ್ ಮಾಡಿದೀನಿ ಸರ್ ಅಂದ್ರೆ ಈ ಒಂದೂವರೆ ವರ್ಷದಿಂದ ಅಂತೂ ನಾನು ಫೀಚರ್ ಫಿಲ್ಮ್ಸ್ ಬಗ್ಗೆ ನಾನು ಗಮನ ಕೊಟ್ಟಿಲ್ಲ ನಾನು ಸ್ಕ್ರಿಪ್ಸ್ ಎಲ್ಲ ಇದೆ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಸ್ಕ್ರಿಪ್ಸ್ ಆಗಿದೆ ನಿಮ್ಮ ಕಡೆಯಿಂದ ನಾನು ಇಷ್ಟೇ ನಾನು ಹೇಳ್ಕೊಡೋದು ಅಟ್ಲೀಸ್ಟ್ ಯಾವ್ದಾರು ಒಂದು ಇಬ್ಬರು ಮೂರು ಜನ ಪ್ರೊಡ್ಯೂಸರ್ಸ್ ಹೋದ್ರು ವಿ ವಿಲ್ ಬಿ ಹ್ಯಾಪಿ ಅಟ್ಲೀಸ್ಟ್ ನಾವು ಮ್ಯೂಸಿಕ್ ಡೈರೆಕ್ಟರ್ ಒಂದು ಚಾನ್ಸ್ ಸಿಕ್ಕಿದ್ರು ನಾನು ಖುಷಿ ಆಗ್ತೀನಿ ಇಲ್ಲ ಕ್ಯಾಮ್ರಾಮನ್ ಇದ್ದರೆ ನನಗೆ ಒಂಥರ ಖುಷಿ ಯಾರಾದರೂ ಒಬ್ಬರು ಸಿಕ್ಕಿರೋ ಚಾನ್ಸ್ ಬರ್ತಾರೆ ಒತ್ತರ ಸರ್ ಚಾನ್ಸ್ ಸಿಗ್ತಾ ಸೊ ಹ್ಯಾಪಿ ನನಗೂ ಖುಷಿ ಆಗುತ್ತೆ ನನಗೂ ಚಾನ್ಸ್ ಸಿಗುತ್ತೆ ಇನ್ನೂ ಡಬಲ್ ಖುಷಿ ಆಗ್ತೀನಿ ನಾನು ಸೊ ಅಫ್ಕೋರ್ಸ್ ಇದನ್ನು ರೆವೆನ್ಯೂ ಜನರೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ನಿಮ್ಮ ಕಡೆಯಾದ್ರು ಪ್ರೊಡ್ಯೂಸರ್ಸ್ ಹೋದ್ರೆ ಅಲ್ಲಿ ವೆರಿ ಹ್ಯಾಪಿ ತುಂಬ ಖುಷಿ ಆಗುತ್ತೆ ಸರ್ ಸರ್ ಪೋಸ್ಟರ್ ಡಿಸೈನ್ ಬಂದ್ಬಿಟ್ಟು ಇಲ್ಲೇ ನಂದು ನಕ್ಷ್ ಅಂತ ಒಂದು ಮಾಡಿದ್ದಾರೆ ನಂದು ಅಂತ ಒಬ್ರು ಆಮೇಲೆ ಪ್ರಮೋದ್ ಅಂತ ಒಬ್ಬರು ಮಾಡಿದ್ದಾರೆ ಸರ್ ಯಾ ಥ್ಯಾಂಕ್ ಯು ಸರ್ ಸೊ ಕಂಪ್ಲೀಟ್ ಏನಾದ್ರೆಲ್ಲ ಫಸ್ಟು ಇದು ಕಲರ್ ಪ್ಯಾಲೆಟ್ಸಿಂದ ಇಡು ಈಗ ಏನಾದರೂ ಪ್ರತಿಯೊಂದು ವರ್ಕೌಟ್ ಮಾಡಿನೇ ಮಾಡಿತ್ತು ಯಾವುದೂ ಸುಮ್ಮನೆ ಇದ್ದು ಹೋಗಲಿಲ್ಲ ಸೊ ಸರ್ ಆಲ್ಮೋಸ್ಟ್ ನಿಮಗೆ ಒಂದು ಫೋರ್ ಟು ಫೈವ್ ಸಿಕ್ಸ್ ಫೈವ್ ಸಿಕ್ಸ್ ಫೈವ್ ಸಿಕ್ಸ್ ಡೇಸ್ ಸರ್ ಕಾಲ್ ಶೀಟ್ ಏಕಾತ ಗಂಡ್ರೆ ಸಮ್ ಅರೌಂಡ್ ಏಯ್ಟ್ ಟು ನೈನ್ ಆಗುತ್ತೆ ಏಯ್ಟ್ ಟು ನೈನ್ ಡೇಸ್ ಆಗುತ್ತೆ ಸರ್ ಏಯ್ಟ್ ಟು ನೈನ್ ಕಾಲ್ ಶೀಟ್ಸ್ ಆಗುತ್ತೆ ಅಷ್ಟು ಶೂಟ್ ಮಾಡಿದ್ದು ಆ್ಯಂಡ್ ನಮಗೆ ಲೊಕೇಶನ್ಸ್ ಎಲ್ಲ ಪೇಡ್ ಲೊಕೇಶನ್ಸ್ ಸಿಕ್ಕಿದ್ರೆ ಫ್ರೀ ಲೊಕೇಶನ್ ಸಿಕ್ಕಿಲ್ಲ ಸೊ ಮುಗಿಸ್ಕೊಂಡು ಬಟ್ ಇಟ್ ಬಿಟ್ ಅದು ಚೆನ್ನಾಗಿ ಬಂದಿದೆ ಸರ್ ಚೆನ್ನಾಗಿ ಬಂತು ನನಗೆ ಅನ್ನಿಸ್ತಾ ಇದೆ ಸೊ ಸರ್ ಒಂದು ಆಲ್ಮೋಸ್ಟ್ ಇದು ಸಿಂಗ್ ಸೌಲಭ್ಯ ಮಾಡಿರೋದ್ರಿಂದ ಸ್ವಲ್ಪ ಅಲ್ಲೇ ನನಗೆ ಖರ್ಚು ಜಾಸ್ತಿ ಆಯಿತು आलमोस्ट फ्राइव खर्च आते फैल टू फैंड आफ ऐसू कर आए सर आलमोस्ट नोड़े डई फूट स्व जास्त थैंक यू सर अटीस्ट है नम्बर खुशी ना दी अद सपोर्टी सपोर्ट सपोर्ट वेरी इंपॉर्टेंट सर नमें थैंक यू सर थैंक यू सो मच ಈ ಮಾತು ಪ್ರೊಡ್ಯೂಸರ್ ಕಡೆಯಿಂದ ಅವ್ರ ಇನ್ನೂ ತುಂಬ ಖುಷಿಯಾಗ್ತದೆ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯಾರ್ ಕಮೆಂಟ್ಸ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಗೆ ಏನು ಅನಿಸುತ್ತೆ ನೀವು ನಮ್ಮ ಹತ್ರ ಹೇಳೋರು ನಮ್ಗೆ ತುಂಬ ಖುಷಿ ಆಯ್ತು ಸರ್ ಎಸ್ ಸರ್ ನಾನು ಬೆಂಗಳೂರು ಹೋಗಿ ಸರ್ ನಂದು ನಾನು ಮೂವಿ ಹೇಳಿದಾಗ ನಾನು ಊರು ಬಂದು ತ್ವರೆನ ಹಾಕ್ಸೋಣ ಅಂತ ಹೆಸರು ಹೇಳಿದ್ರೆ ನಾನು ಬೆಂಗ್ಳೂರು ಹೋಗಿ ಸರ್ ಹಾಂ ಓಕೆ ಸರ್ ಹತ್ರ ಹಾಂ ಸರ್ ಯಾಕೆ ಸರ್ ಅದ್ರಲ್ಲಿ ಡಬ್ಲ್ರೆಡಿ ಆಗ್ತಿದೆ ಏ ಸರ್ ಅದರ ಪ್ರೀಡಕ್ಷನ್ ಸ್ವಲ್ಪ ಹಿಂದಿ ಸಿಚುಕೆ ಮೊಚ चेंजेस ಇರುತ್ತೆ ಡೈಲಾಗ್ಸ್ ಚೇಂಜ್ ಇರುತ್ತೆ ಅದಕ್ಕೆ ಹಾಗೆ ಕೆಲವು चेंजेस ಮಾಡ್ಕೊಂಡಿದ್ದೀನಿ ಯಾ ಓಕೆ ಸರ್ ಅಲ್ಲ ಅದಾಗಿದೆ ಸರ್ ಇಲ್ಲಿ ರಾಜಕುಮಾರ್ ರಾಜಕುಮಾರ್ ಅಂದ್ರೆ ಸರ್ ಆಗಲೇ ನಾವು ಕನ್ನಡ ಮಾಡಿದಾಗಲೇ ಅಂದರೆ ಫುಲ್ ನಮ್ಮ ಪಾಕೆಟ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಸೊ ಕೆಲವು ಮಾಡಿ ಅಲ್ಲಿ ಇಂಟೀರಿಯರ್ ಸರ್ನ ಆ್ಯಡ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತು ಸೊ ಆ್ಯಂಡ್ ಅಣ್ಣವರು ಅಂದರೆ ಸರ್ ಅಣ್ಣವರು ಸರ್ ಅಂದರೆ ಇಸ್ ಯೂನಿವರ್ಸಲ್ ಸರ್ ಅಣ್ಣವರು ಯೂನಿವರ್ಸಲ್ ಸರ್ ಅವರು ನಾವು ಇಲ್ಲಿ ಅಲ್ಲಿ ಅಭಿಮಾನಿ ಕೂಡ ಇದ್ದಾರೆ ಅಭಿಮಾನಿಗಳು ಕೂಡ ಇದ್ದಾರಲ್ಲ ಸರ್ ಸರ್ ಹೋಗ್ತಾರೆ ಸರ್ ಹೋಗ್ತಾರೆ ಅಂತ ಅನ್ಸುತ್ತೆ ಸರ್ ಹೋಗ್ತಾರೆ ಸರ್ ಅದೇ ಸರ್ ಸರ್ ನಮ್ದು ಇಲ್ಲೇನು ಲ್ಯಾಂಗ್ವೇಜ್ ಅಥವಾ ಏನು ಅದೇನಿಲ್ಲ ನಾವು ಕಲೆ ನೋಡ್ಕೊಂಡು ಬಂದಿದ್ವಿ ಸೊ ಆ ಪಾಯಿಂಟ್ ಆಫ್ ವ್ಯೂ ಇಂದ ಒಪ್ಕೊಳ್ತಾರೆ ಅಂತ ನಮ್ಮ ಅನಿಸಿಕೆ ಸರ್ ಆ್ಯಂಡ್ ಓರೋರ್ ಇನ್ನೊಂದು ಏನು ಅಂದರೆ ಸರ್ ಇಷ್ಟೆಲ್ಲ ಕಷ್ಟಪಡಿದ್ರೆ ಆಮೇಲೆ ನೀವು ತುಂಬ ನನಗೆ ಗೊತ್ತಿಲ್ಲ ಶಾರ್ಟ್ ಫಿಲ್ಮ್ಸ್ ನೀವು ಎಷ್ಟು ಪ್ರೆಸ್ಪಿಟ್ ಇದು ಮಾಡಿ ಬಟ್ ತುಂಬ ಜನ ನೀವು ಮೂವಿ ನೋಡಿ ಇವಾಗ ಶಾರ್ಟ್ ಫಿಲ್ಮ್ ನೋಡಿದಾಗ ನಿಮ್ಗೆ ಇಷ್ಟ ಅದೇ ಏನೋ ಒಂದು ಹೊಸ ಪ್ರಯತ್ನ ಪಟ್ಟಿದ್ದಾರೆ ಅಂತ जब भी सही थे नेक्स्ट मेन लाइन्स नारे साइटिंग कल ओके थैंक्स तुम बहुत खुश हैं जरूरी नहीं तुम बहुत खुश हैं जरूरी नहीं थैंक्यू सो मच यस सर ये ना ये ला चाय ले उतारा बड़े लंदर हम लोगों से तो कॉन्फिडेंस पुष्ट होता है जैसे हाँ

ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಇವಾಗ ಯಾರು ಒಂದು ಒಳ್ಳೇದು ಮಾಡಬೇಕಂದ್ರೆ ಈ ಪ್ರಾಜೆಕ್ಟ್ ನಾನು ಎರಡು ಮೂವಿ ರಿಲೀಸ್ ಆಗಿದೆ ಸರ್ ಆ್ಯಕ್ಷನ್ ಕಾಮ್ರೇಡ್ ಚಿನಂಜರಿಕಿ ಪಾರ್ಕ್ ಇವಾಗ ಎರಡು ಮೂವಿ ಒಂದು ಮೂವಿ ಪೋಸ್ಟ್ ಪ್ರೊಡಕ್ಷನ್ ಇದೆ ಒಂದು ಮೂವಿ ಒಂದು ಸೈಡಲ್ ಫಿನಿಶ್ ಆಗಿದೆ ಇಲ್ಲ ಸರ್ ನಾನು ಬೇಕಸ್ಟ್ ಮಾಡಿದ್ದೀನಿ ಸರ್ ಆ್ಯಡ್ ಫಿಲ್ಮ್ಸ್ ಇದು ಇವ್ರ ಜೊತೆ ಎರಡನೇ ಮಾಡ್ತಾಯಿದ್ದೀನಿ ಮೀದ ಪಾರ್ಸಲ್ ಫಸ್ಟ್ ಶಾಪಿನ ಮಾಡಿದ್ವಿ ನೆಕ್ಸ್ಟ್ ನಮಸ್ಕಾರ ನನ್ನ ಹೆಸರು ಯುಕ್ತಾ ಅಂತ ಜೋಕರ್ ನಮ್ಮ ಶಾರ್ಟ್ ಫಿಲ್ಮ್ ಫಿಲ್ಚುಲಿ ಶಾರ್ಟ್ ಫಿಲ್ಮ್ ಹೇಳ್ಬೇಕು ಇಟ್ ವಾಸ್ ಪ್ರಶಾಂತ್ ಡ್ರೀಮ್ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು ಒಂದು ಹೊಸ ಪಯಣ ಅಂತ ಅನ್ಕೊಂತೀವಿ ಇಷ್ಟ ಆಯ್ತಾ ಇನ್ನೊಂದು ಹೇಳಬೇಕಾದ್ರೆ ಥ್ಯಾಂಕ್ ಯು ಸೋ ಮಚ್ ಪ್ರಶಾಂತ್ ಸರ್ ನನಗೆ ಅವಕಾಶ ಕೊಟ್ಟಕ್ಕೆ ಆ್ಯಂಡ್ ನನ್ನ ಕಾಸ್ಟಿಂಗ್ ಮಾಡೋರು ಲೀಯಾಕ್ಷಿ ಸಿಟ್ಟಿಂಗ್ ಮೀರೈದರ್ ಅಲ್ಲಿ ಕೂತಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಐ ಥಿಂಕ್ ಇಡೀ ಟೀಮ್ ತುಂಬ ಚೆನ್ನಾಗಿತ್ತು ತುಂಬಾ ಖುಷಿಯಾಯಿತು ಆಲ್ಮೋಸ್ಟ್ ಒಂದು ಐದಾರು ದಿನ ಒಳಗಡೆ ನಾವು ಶೂಟಿಂಗ್ ಮುಗಿಸಿರೋದು ಸೊ ಒಂದೇ ಜಾಗದಲ್ಲಿ ಈ ಥರ ಅಂದರೆ ಒಂದು ಫ್ಯಾಮಿಲಿ ಥರ ಕೆಲಸ ಮಾಡಿದ್ರೆ ಖುಷಿ ಆಗುತ್ತೆ ಇಡೀ ಟೀಮ್ ಜೊತೆ ಕೆಲಸ ಮಾಡುವಾಗ ಒಂದು ಏನಾದರೂ ಕಲಿಯೋ ಥರ ಇತ್ತು ಬಿಕಾಸ್ ಅಷ್ಟೊಂದು ಜನ ಇರ್ತಾರೆ ಒಂದೇ ಜಾಗದಲ್ಲಿ ಒಂದು ಅಂದರೆ ಪ್ರತಿಯೊಬ್ಬರ ಕಡೆ ಒಂದು ಏನೇನೋ ಹೇಳೋಕಿರುತ್ತೆ ಎವ್ರಿಬಡಿ ಆ್ಯಸ್ ದ ಓನ್ ಒಪಿನಿಯನ್ ಎಲ್ಲರೂ ಫ್ರೆಶರ್ಸ್ ನಮ್ಮ ಸಿನಿಮಾಗಳು ಒಂದು ಕಡೆ ಸಿಕ್ಕಿದ್ರೆ ಗೊತ್ತಾಗ ಒಂಥರ ಬೇರೆ ಥರ ನಮ್ಮ ಜಲ್ಲೋಷ್ ಇರುತ್ತೆ ಎವ್ರಿಬಡಿ ಸೋ ಹ್ಯಾಪಿ ಆ್ಯಂಡ್ ಎಕ್ಸೈಟೆಡ್ ಟು ಡೂ ಸಮಿಂಗ್ ಇನ್ನೊಂದು ನಮ್ಮ ಸರ್ ಬಗ್ಗೆ ಹೇಳಬೇಕಾದ್ರೆ ಐ ಥಿಂಕ್ ಯ ಶೋ ಮೀ ವೆರಿ ಬ್ಯೂಟಿಫುಲ್ ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ದ ಲೈಟ್ಸ್ ಎಲ್ರು ಐ ಥಿಂಕ್ ಎವ್ರಿಬಡಿ ಡನ್ ಅ ಬ್ಯೂಟಿಫುಲ್ ಶೋ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಇಲ್ಲ ಸರ್ ಆ್ಯಕ್ಚುಲಿ ಇದು ನಾನು ನಾಲ್ಕನೇದು ಆ್ಯಕ್ಚುಲಿ ಹೇಳ್ಬೋದು ಮೂವಿ ಇದಕ್ಕೆ ಮುಂಚೆ ನಾನು ಆಗಲೇ ಕನ್ನಡ ಮೂವೀಸ್ ಮಾಡಿದ್ದೀನಿ ಮೂರು ಕನ್ನಡ ಮೂವೀಸ್ ಒಂದು ತಮಿಳ್ ಮೂವಿ ತಮಿಳ್ ಮತ್ತು ಮಲಯಾಳಂ ಬೈಲಿಂಗ್ ಮಾಡಿದ್ದೀನಿ ಆ್ಯಕ್ಚುಲಿ ಇಲ್ಲ ರಿಲೀಸ್ ಆಗಿಲ್ಲ ಆದರೆ ಇವಾಗ ಸ ರೀಸೆಂಟ್ಲಿ ನಾನು ಮಾಡಿರೋದು ಮೂವಿ ವಲ್ಲಭ ಅಂತ ಪ್ರಮೋದ್ ಶೆಟ್ಟಿ ಸರ್ ಜೊತೆ ಆ್ಯಸ್ ಎ ಲೀಡ್ ಸೊ ಆಲ್ಮೋಸ್ಟ್ ನಿಮಗೆ ಆದಷ್ಟು ಬೇಗ ಸಿನಿಮಾದಲ್ಲಿ ಕಾಣಿಸ್ತೀನಿ ಸೊ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ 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 ಯು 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 ಸೊ ನಾನು ಬ್ಯಾಂಗ್ಳೂರ್ ಬಂದು ಆಲ್ಮೋಸ್ಟ್ ಒಂದು ಮೂರುವರೆ ವರ್ಷ ಆಗಿದೆ ನಾವು ಮರಾಠಿದವರು ಸೊ ಬ್ಯಾಂಗ್ಳೂರ್ ಬಂದು ಕನ್ನಡ ಬರ್ತಿದ್ದೀನಿ ಸಾರಿ ಸೇದಿರೋ ಸರ್ ಹೌದು ನಾನು ಹೇಳಬೇಕಾದ್ರೆ ನಾನು ನಿಜ ಆನೆಸ್ಟ್ಲಿ ಹೇಳ್ಬೇಕಾದ್ರೆ ನಾನು ಸಿಗರೇಟ್ ಸೇದಿಲ್ಲ ಇಟ್ ವಾಸ್ ಜಸ್ಟ್ ಬೈ ಸಿನಿಮಾಗೋಸ್ಕರ ನಾನು ಸೇದಿದ್ದೀನಿ ಇಟ್ ಇಸ್ ಮೈ ಹಂಬಲ್ ರಿಕ್ವೆಸ್ಟ್ ದಯವಿಟ್ಟು ಯಾರು ಸಿಗ್ರೇಟ್ ಸೇದಕ್ಕೆ ಹೋಗ್ಬೇಡಿ ಸೊ ಗೊತ್ತಿಂಗ್ ಸೊ ಸಿನಿಮಾಗೋಸ್ಕರ ಬಿಕಾಸ್ ಸಿನಿಮಾ ನಿಜ ಏನ್ ಹೇಳ್ಬೇಕಾದ್ರೆ ಬಿ ಒಡೆವ ವಿ ಡೂ ಇನ್ ರಿಯಲ್ ಲೈಫಲ್ಲಿ ನಾವು ತೋರಿಸ್ತೀವಿ ಏನಾದ್ರೂ ಕಥೆ ಈಗ ರೊಮ್ಯಾಂಟಿಕ್ಸ್ ಸ್ಟೋರಿ ಇದ್ದಿದ್ರೆ ಅವಸ್ಲಿ ಅವ್ರು ಕ್ಲೋಸ್ನೆಸ್ ಇರುತ್ತೆ ಸೊ ನಾವು ನಿಜ ಜೀವನದಲ್ಲಿ ನಾವು ಏನು ಮಾಡ್ತೀವಿ ವಿ ಆ್ಯಕ್ಟರ್ಸ್ನು ನಮ್ಮೇ ತುಂಬಾ ಎಕ್ಸ್ಪಿರಿಮೆಂಟ್ ಇರುತ್ತೆ ನಾವು ಏನೇನೋ ಮಾಡಬೇಕು ಸೊ ಇಟ್ ಈಸ್ ಅ ಪರ್ಸ್ನಲ್ ಚಾಯ್ಸ್ ಐ ಥಾಟ್ ನಾನು ಮಾಡಬೇಕು ನಾನು ಮಾಡ್ತೀವಿ ಸೊ ಬರೀ ಸ್ಕ್ರೀನ್ಗೋಸ್ಕರ ನಾನು ಮಾಡಿದ್ದು ಐ ವಿಲ್ ಸ್ಟಿಲ್ ರಿಕ್ವೆಸ್ಟ್ ದಯವಿಟ್ಟು ಯಾರು ಮಾಡಕ್ಕೆ ಹೋಗ್ಬೇಡಿ I I do not initiate any of this substances. Thank you. इनिशियेट एनी ऑफ दिसंक यू थिंक आरोप sir अब टीम आरोप सर के बहुत सर इन सती आर गंटे यूट्यूबल बैठे जूमक नो ಸರ್ ನಿಜ ಹೇಳಿದ್ರೆ ಇವನ್ ಆಮ ಜರ್ನಲಿಸ್ಟ್ ಸ್ಟೂಡೆಂಟ್ ಸೊ ಅವನು ಯಾ ಆ್ಯಸ್ ಪ್ರೊಫೆಷ್ನಲ್ ನಮ್ಮ ಜರ್ನಲಿಸ್ಟ್ ಸ್ಟೂಡೆಂಟ್ ಸೊ ಜರ್ನಲಿಸ್ಟ್ ಆದಮೇಲೆ ನಾನು ಸೌತ್ ಇಂಡಸ್ಟ್ರಿಗೆ ಬಂದಿರೋದು ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದಲೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀನಿ ಆದರೆ ಒಂಬಾ ಕೋವಿಡ್ ಟೈಮಲ್ಲಿ ಕೇಳಿದರು ನೀನೇನಾದರೂ ಮಾಡಬೇಕು ಅಂತ ಸೊ ಅದಾದ ಮೇಲೆ ನನಗೆ ಒಂದು ತೆಲುಗು ಮೂವಿಯಲ್ಲಿ ಅವಕಾಶ ಸಿಕ್ತು ಆದರೆ ಯಾವುದೋ ಕಾರಣಕ್ಕೆ ಆ ಮೂವಿ ಆಗಲಿಲ್ಲ ಇಟ್ ವಾಸ್ ಕ್ರ್ಯಾಪ್ ಬಟ್ ಹಣಿ ಬಾರ್ ಏನಪ್ಪ ಅಂದರೆ ನಮ್ಮ ಕನ್ನಡದವರು ಯಾರು ನೋಡಿದ್ರು ಅಲ್ಲಿ ಸೊ ಅಲ್ಲಿಂದ ನನಗೆ ಇಲ್ಲಿ ಬಂದಾಗ ಒಂದು ಮೂವಿಗೆ ಅವಕಾಶ ಸಿಕ್ತು ಆ್ಯಂಡ್ ಹಾಗೆ ಇಲ್ಲಿ ಸೆಟಲ್ ಆಗಿದ್ದೀನಿ ಐ ವಾಸ್ ದಿಸ್ ಐ ವಾಸ್ ನಾಟ್ ಯುವರ್ ಅಂದರೆ ನಾನು ಜರ್ನಲಿಸಮ್ ಮಾಡಿರೋದು ಬಲ್ಗ್ರೇಡಲ್ಲಿ ಯುರೋಪಲ್ಲಿ ಸೊ ಐ ವಾಸ್ ಅ ಟ್ರಾವೆಲ್ ಜರ್ನಲಿಸಮ್ ಆ್ಯಂಡ್ ಐ ಸ್ಟಿಲ್ ರೈಟ್ ಇನ್ನೂ ಆರ್ಟಿಕಲ್ಸ್ ಎಲ್ಲ ಬರೀತಾ ಇರ್ತೀನಿ ಐ ಆಮ್ ಫ್ರೀ ಟು ಮೈ ವರ್ಕ್ ಆಸ್ ವೆಲ್ ಸೊ ಐ ಟಾಸ್ಕಿಂಗ್ ರೈಟ್ ನಾವು ಸಾರಿ ಸರ್ ಐ ಐ ಕ್ಯಾನ್ ಶೋ ಮೊಟ್ಟ ಮೊದಲನೇದಾಗಿ ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಯಾಕೆಂದ್ರೆ ಬೇಸಿಕಲಿ ಒಂದು ಈ ಶಾರ್ಟ್ ಮೂವಿಗೆ ಇಷ್ಟು ದೊಡ್ಡದಾದಂತಹ ಪತ್ರಿಕಾ ಬಳಗ ಬಂದು ನಮ್ಮ ಪ್ರಶಾಂತ್ ಅವರಿಗೆ ಒಂದು ಒಂದು ಉತ್ತಮವಾದಂತಹ ಸಹಕಾರ ಕೊಡ್ತಾ ಇದ್ದಾರೆ ಹಾಗಾಗಿ ಅವರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದ ಹಾಗೆ ಈ ಒಂದು ಕರೆ ಬಂದಾಗ ನಾವು ಸಹ ಶಾರ್ಟ್ ಫಿಲಮ್ ಕಲಿತಾ ಇದ್ದಾರೆ ಅಂತ ನಮ್ಮ ಸ್ನೇಹಿತರಾದಂತಹ ನಮ್ಮ ಮತ್ತೆ ಮಾಧವ್ ಪ್ರಕಾಶ್ ಅವರೆಲ್ಲ ಈ ಸಿನಿಮಾದಲ್ಲಿ ಮಾಡಿಸಿದೆ ಯಾಕಂದ್ರೆ ಅವ್ರ ಕತೆ ಹೇಳಿದಾಗ ಒಂದು ವಿಭಿನ್ನವಾದಂತಹ ಒಂದು ಪ್ರಯತ್ನ ಮಾಡ್ತಾರೆ ಅಂತ ನನಗಂತೂ ಅನಿಸ್ತು ಹಾಗಾಗಿ ನಾನು ಮೊಟ್ಟ ಮೊದಲಾಗಿ ಪ್ರಯತ್ನದಲ್ಲಿ ಭಾಗಿಯಾಗಿರೋದು ಒಂದು ಒಳ್ಳೆಯ ಪ್ರಯತ್ನ ಮಾಡಿದರೆ ಒಂದು ಕ್ರಿಯೇಟಿವ್ ಆಗಿ ಒಂದು ಸೂಚನಾತ್ಮಕವಾದಂತಹ ಒಂದು ಒಳ್ಳೆಯ ಪ್ರಯತ್ನ ಒಂದು ಡಿಫ್ರೆಂಟ್ ಡೈಮೆನ್ಷನ್ ಅನ್ನು ಕೊಟ್ಟಿದ್ದಾರೆ ಅಂತ ನಾನಂತೂ ವೈಯಕ್ತಿಕವಾಗಿ ಭಾವಿಸಿದ್ದೇನೆ ಹಾಗಾಗಿ ಒಂದು ಅವಕಾಶ ಕೊಟ್ಟಂತಹ ನಮ್ಮ ನಿರ್ದೇಶಕರಿಗೆ ಪ್ರಶಾಂತ್ ಮಯೂರ್ ಅವರಿಗೆ ಧನ್ಯವಾದಗಳು ಅವರ ಒಂದು ಗರುಡಿಯಲ್ಲಿ ನಾವೆಲ್ಲ ಪಳೆಯುತ್ತೀವಿ ಮುಂದೆ ನಮಗೂ ಒಂದು ಅವಕಾಶಗಳು ಕೊಡ್ತಾರೆ ಅಂತ ನಾನಂತೂ ಭಾವಿಸಿದ್ದೇನೆ ಇನ್ನೂ ಹೆಚ್ಚು ಹೆಚ್ಚು ಚಿತ್ರಗಳು ಅವರ ಒಂದು ಇದರಲ್ಲಿ ಬರಲಿ ಅಂತ ನಾನಂತೂ ವೈಯಕ್ತಿಕ ಭಾವಿಸ್ತೇನೆ ಧನ್ಯವಾದಗಳು ಎರಡೂವರೆ ಕೋಟಿ ಅಂತ ಅಂದ್ರೆ ನೀವು ಎರಡೂವರೆ ಕೋಟಿ ಒಂದು ಮೂವಿ ಮಾಡ್ಕೊಡ್ತೀನಿ ನಿರ್ದೇಶಕ ಹೋಗಿರ್ತಾರೆ ಹ ಹದಿನಾರು ಕೋಟಿ ಅನ್ನೋದೇನಂದ್ರೆ ಅವ್ರು ಇದ್ದಿದ್ದು ಓಡೋದೇ ಅವ್ರು ಇಟ್ಕೊಂಡಿರುವಂತ ಕಂಪ್ಲೀಟ್ ಅಮೌಂಟ್ ಕೊಟ್ಟಿದ್ದು ಎರಡೂವರೆ ನಾನು ಚಾನ್ಸ್ ನಾನು ಕೇಳಕ್ಕೆ ಹೋದಾಗ ಎರಡು ಕೋಟಿ ಬಡ್ಜೆಟ್ ಹಾಕೊಂಡು ಮೂವಿ ಹೋಗಿದ್ದು ಸೊ ಅವ್ರ ಹತ್ರ ಹಾಗೆ ಸರ್ ಅದೇ ಅರ್ಥ ಆಯ್ತು ಸರ್ ಸೊ ಅದನ್ನ ಅವ್ರ ಹತ್ರ ಇರುವಂತ ಕಂಪ್ಲೀಟ್ ಅಮೌಂಟ್ ಇಷ್ಟ ಅಮೌಂಟ್ ಇದೆ ಅದನ್ನ ತೊಗೊಂಡು ಬಂದ ಮತ್ತೆ ನಮಸ್ಕಾರ ಮೊದಲನೇ ಸಲ ಪ್ರಶಾಂತ್ ಮೈರೋಡ್ ಫೋನ್ ಮಾಡಿದಾಗ ಎರಡು ನೈಟ್ ಶೂಟ್ ಇರುತ್ತೆ ಶಾರ್ಟ್ ಫಿಲಮ್ ಅಂತದ್ದು ಸೊ ಶಾರ್ಟ್ ಫಿಲಮ್ ಅಂದಾಗ ಇದಕ್ಕೆ ಮುಂಚೆ ಸುಮಾರು ಶಾರ್ಟ್ ಫಿಲಮ್ ಮಾಡಿದ್ದೀನಿ ಸೊ ಅದೇ ಥರ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದೆ ಬಟ್ ಅಲ್ಲಿ ಹೋದ್ಮೇಲೆ ಅವರು ತೊಗೊಂಡಂಥ ಟೈಮು ಲೈಟಿಂಗು ಸೆಟ್ಟಿಂಗು ಕ್ಯಾಮ್ರಾ ವರ್ಕು ನಂಗೆಲ್ಲೋದನ್ನು ಶಾರ್ಟ್ ಫಿಲಮಲ್ಲಿ ಮಾಡ್ತಾ ಅಂತ ಅನ್ನಿಸ್ಲಿಲ್ಲ ಯಾಕಂದರೆ ಅವ್ರದ್ದು ಒಂದು ಮೆಚುರಿಟಿ ಅಲ್ಲಿ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ರು ನಾನು ಪ್ರತಿಯೊಂದು ಶಾರ್ಟ್ ಯಾವ ಥರ ಡಿಸೈನ್ ಮಾಡ್ತಿದ್ರು ಅಂದರೆ ಪರ್ಫೆಕ್ಷನ್ ಇಲ್ಲ ಅಂದರೆ ಅದಕ್ಕೆ ಡೈರೆಕ್ಟ್ರಾಗಲಿ ಕ್ಯಾಮ್ರಾಗಳಾಗಲಿ ಇಂಪ್ರೂವ್ ಇರಲಿಲ್ಲ ಆ ಪರ್ಫೆಕ್ಷನ್ ಬಂದಿದೆ ಅಂದರೆ ಮಾತ್ರ ನೆಕ್ಸ್ಟ್ ಹೋಗ್ತಾ ಹೋಗ್ತಾಯಿದ್ವಿ ಎರಡು ಸಹ ಕಂಪ್ಲೀಟ್ ನೈಟ್ ಶೂಟ್ ಮಾಡಿದ್ವಿ ಅದು ನೈಟ್ ರಾತ್ರಿ ಒಂಬತ್ತರಿಂದ ಬೆಳಿಗ್ಗೆ ಆರು ಗಂಟೆ ಹೇಗಾಯಿತು ಗೊತ್ತಿಲ್ಲ ಅಷ್ಟು ಮಟ್ಟಿಗೆ ಪ್ರತಿಯೊಂದು ಶಾರ್ಟಲ್ಲೂ ನಮ್ಮನ್ನು ಇನ್ವಾಲ್ವ್ ಮಾಡಿಕೊಂಡು ನಮಗೊಂದು ನಮ್ಮ ಏನು ಟ್ಯಾಲೆಂಟ್ ಇದೆ ಅದನ್ನು ತೋರ್ಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಂಥ ಪ್ರಶಾಂತ್ ಭಯರ್ ತುಂಬ ಥ್ಯಾಂಕ್ಸ್ ಆಗಿದೆ ಇಡೀ ಟೀಮು ನಾನು ಅವ್ರ ಟೀಮ್ ಬಗ್ಗೆ ಮಾತಾಡ್ಬೋದಕ್ಕೆ ಒಬ್ಬರು ಡೈರೆಕ್ಟರ್ ಮುಂದೆ ನಿಂತ್ಕೊಂಡು ಒಬ್ರು ಕ್ಯಾಪ್ಟನ್ ಆಫ್ ದ ಶಿಪ್ ಆದರೆ ಹಿಂದೆ ಹತ್ತು ಜನ ಇರ್ತಾರೆ ಎಂಟಾರು ಅವ್ರ ಟೆಕ್ನಿಕಲ್ ಟೀಮು ಅವ್ರ ಅಸೋಸಿಯೇಟ್ಸ್ ಅವ್ರು ಏನಿದ್ದಾರೆ ಹ್ಯಾಂಡ್ಸ್ ಆಫ್ ಯಾಕಂದರೆ ಹದಲೂ ರಾತ್ರಿ ಅವ್ರು ಕೆಲಸ ಮಾಡಿದಾರೆ ಆರು ದಿವಸ ಕಂಪ್ಲೀಟ್ ಡೇ ಔಟ್ ಅವರು ಡೆಡಿಕೇಟ್ ಮಾಡಿದ್ದಾರೆ ಇದು ಒಳ್ಳೆಯದಾಗಲಿ ಆಮೇಲೆ ಸಲ ಹೇಳಿದಾಗೆ ನಿಮಗೆ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿ ದೊಡ್ಡ ಬಜೆಟಲ್ಲಿ ಮೂವಿ ಆಗಲಿ ನಿಮ್ಮಿಂದ ಸಾಕಷ್ಟು ಪಿಕ್ಚರ್ಗಳು ಹೊರಗಡೆ ಬರಲಿ ಅಂತ ಆಶಿಸ್ತೀನಿ ಧನ್ಯವಾದಗಳು ಮಾಧ್ಯಮ ಮಿತ್ರ ಸ್ನೇಹಿತರಿಗೆಲ್ಲ ನಮಸ್ಕಾರ ಇಷ್ಟೊಂದು ಜನ ಬಂದವರು ಶಾರ್ಟ್ ಸಿನ್ಮಾ ಬಂದ್ರಿ ಅಂದ್ರೆ ಆಶ್ಚರ್ಯ ಆಯ್ತು ಏನ್ ಹೇಳ್ಬೇಕು ಅನ್ನೋದನ್ನೆಲ್ಲ ನಮ್ಗೆ ಶೈಲೇಶ್ ಅವರಿಗೆ ಹೇಳಿದ್ದಾರೆ ಅವರ ಶಾರ್ಟ್ ಮತ್ತೆ ಅವರು ಡೈರೆಕ್ಷನ್ ಮಾಡ್ತಿದ್ದು ನನಗಂತೂ ಗೊತ್ತಿಲ್ಲ ಶಾರ್ಟ್ ಸಿನಿಮಾ ಅಂತ ನನಗೆ ಗೊತ್ತಿಲ್ಲ ಇದು ಸಿನಿಮಾ ಅಂತ ನಾನು ತಿಳ್ಕೊಂಡಿದ್ದೆ ಇವತ್ತೇ ಗೊತ್ತಾಗಿ ಸಿನಿಮಾ ಇದು ಅಂತ ಸೊ ತುಂಬಾ ಜಾಮ್ರಾವರ್ ಕಂತ ಬಹಳ ಚೆನ್ನಾಗಿ ಮಾಡ್ತಾ ಇದ್ದರು ಆಮೇಲೆ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಅವರು ಮತ್ತೆ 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 ಆ ಶಾರ್ಟ್ ತಿಂತಾಯಿದ್ರು ಬಟ್ ಅವ್ರಿಗೆ ಇಷ್ಟ ಆಗ್ಬೇಕು ಅವ್ರ ಖುಷಿ ಆಗ್ಬೇಕು ಅದೇ ತರ ಮಾಡ್ತಿದ್ರು ಬಹಳ ಖುಷಿ ಭಾಳ ಬಹಳ ಮಾಡಿಸಿದ್ರು ಮತ್ತೆ ಈ ಸಿನಿಮಾ ನೋಡೋದ್ ನಮ್ ಅನಿಸಿದ್ದು ಬ್ಯಾಕ್ ಗ್ರೌಂಡ್ ಬಹಳ ಚೆನ್ನಾಗಿತ್ತು ಮ್ಯೂಸಿಕ್ ಮ್ಯೂಸಿಕ್ ಅಂತ ಬಹಳ ಖುಷಿಯಾಯ್ತು ಸೊ ನನ್ನ ಪರಿಚಯ ಎಲ್ಲರಿಗೂ ಇದೆಯಾ ಇಲ್ವಾ ಗೊತ್ತಿಲ್ಲ ನಾನು ಉಗ್ರಂ ಅನ್ನೋ ಒಂದು ಸಿನಿಮಾಗೆ ನರೇಶನ್ ವಾಯ್ಸ್ಕೊಟ್ಟಿದ್ದೀನಿ ಅವಾಗಲಿಂದ ನನ್ನ ಉಗ್ರಂ ಸುರೇಶ್ ಅಂತ ನಮ್ಮ ಸ್ನೇಹಿತರೆಲ್ಲ ಕರೀತಾರೆ ಈ ಸ್ಟಾರ್ಟಿಂಗಲ್ಲಿ ಬರುತ್ತ ಉಗ್ರಂ ಸಿನಿಮಾದಲ್ಲಿ ಒಂದೆರಡು ನಿಮಿಷ ನಂದೇ ವಾಯ್ಸು ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇವರಿಗೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ ಶೈಲೇಶ್ ಹೇಳಿದಂಗೆ ನಮ್ಮನ್ನೆಲ್ಲ ಬಳಸ್ಕೊಳ್ಳಿ ನಾವು ಅಪ್ಲಿಕೇಶನ್ ಈಗಲೇ ಆಗ್ತಿದ್ದೀವಿ ಮಾಡಲಿ ಅಂತ ನಮ್ಮ ಹಾರೈಕೆ ನೋಡಿ ಎಲ್ಲರಿಗೂ ನಮಸ್ಕಾರ ತುಂಬಾ ಸಪೋರ್ಟಿವ್ ಆಗಿದ್ರು ಮಲ್ಲಯ್ಯ ಸ್ಟೇಜ್ ಬರಾಕು